ಹೇಳಿದ್ವಿ, ಅಲ್ಲಿ ಮೂರು ತಿಂಗಳು ಸಂಬಳ ಬಂದಿಲ್ಲ.
ಮಾರ್ಚಲ್ಲಿ ಮಾಡಿಸ್ತಾರೆ ಬಂದಿಲ್ಲ ಅಂತ ಏನು ಮಾಡೋದಮ್ಮ, ಬೇಜಾರಾಗ್ತಾ ಇಲ್ಲ.
ಮಾರ್ಚಲ್ಲಿ ಬಂದಿಲ್ಲ ಅಂತ ತಕ್ಷಣ ಸರ್ ಫೋನ್ ಮಾಡಿದ್ರೆ ಸರ್ ಏನಾಗಿದೆ ಸರ್, ನಮಗೆ ಕೆಲಸಕ್ಕೆ ಬರೋದು ಮಾರ್ಚ್ ಮೂರು ಜನ ಬರ್ತಾರೆ, ಹೊರಗಡೆ ಹೋಗಿ ಒಂದು ಸಾವಿರ ರೂಪಾಯಿ ದುಡಿತೀವಿ, ಇಲ್ಲೇ ಬಂದರೆ ನಮಗೆ ಸಂಬಳನೇ ಇಲ್ಲ ಅಂತ.
ಅವ್ರಿಗೆ ಇನ್ ಟೈಮ್ ಸಂಬಳ ಆಗ್ತಾ ಇಲ್ಲ.
ಬರೀ ಮೂರು ಮೂರು ಅಥವಾ ಐದು ಜನ ಬರ್ತಾರೆ ಸರ್, ಇಡೀ ಆಸ್ಪತ್ರೆ ಕ್ಲೀನ್ ಮಾಡ್ಸೋದು ತುಂಬ ಕಷ್ಟ, ತುಂಬ ಕಷ್ಟ.
ಏನು
ಅದೇ ಸರ್, ಅವ್ರಿಗೆ ಕರೆಕ್ಟಾಗಿ ತಿಂಗಳು ತಿಂಗಳು ಸಂಬಳ
ಅಲ್ಲ, ನೀವು ತಮ್ಮ ತಿಂಗಳು ತಿಂಗಳು ಸಂಬಳ ಹಿಂಗಿದೆ, ಈಗ ಪರಿಸ್ಥಿತಿ ಈ ಥರ ಇದೆ. ಎಷ್ಟು ಜನ ಇದ್ದೀರಾ ನೀವು ಟೋಟಲ್?
ಇಪ್ಪತ್ತೇಳು ಜನ ಇದ್ದಾರೆ ಸರ್.
ಇಪ್ಪತ್ತೇಳು ಜನ ಇದ್ದಾರೆ.
ಇಪ್ಪತ್ತೈದು ಜನ, ಐದು ಜನ ಬರ್ತಾ ಇದ್ದಾರೆ.
ಹಾಂ, ಐದು ಜನ ಬರ್ತಾರೆ ಸರ್, ಐದು ಜನ ಬರ್ತಾರೆ.
ಐದು ಜನ
ಮೊನ್ನೆ ನಾನು ಕರೆಸಿ ಮೀಟಿಂಗ್ ಮಾಡಿದ ಮೇಲೆ ಈಗೆಲ್ಲ ಒಂದು ಸ್ವಲ್ಪ ಬರ್ತಾ ಇದ್ದಾರೆ.
ಎಲ್ಲ ಕೆಲಸ ಇಲ್ಲದೆ ಇರೋ ತುಂಬ ಜನ ಬರ್ತಾ ಇದ್ದಾರಲ್ಲ, ನಿಮ್ಗೆ ಬೇಡ ಅಂದರೆ ಬಿಟ್ಬಿಡಿ, ನಾವು ಬೇರೆಯವ್ರು ಸೇರಿಸ್ತೀವಿ.
ಹಾಂ, ಅದನ್ನೇ ಹೇಳೋದು ಸರ್, ಅದೇ
ಈಗ ವಾಸ್ತವ ಏನಂತ ಹೇಳಿದ್ರೆ, ಏಜೆನ್ಸಿಗೆ ದುಡ್ಡು ಕೊಡಬೇಕು. ಈ ಏಜೆನ್ಸಿನವರು ಝೀರೋ ಪ್ರಾಫಿಟ್ನಲ್ಲೇನೋ ಮಾಡೋದಕ್ಕೆ ಹೊರಟು ಸಿಕ್ಕಾಕೊಂಡಿದ್ದಾರೆ.
ಹೌದು ಸರ್, ಹಂಗೆ
ಅದಕ್ಕೆ ಅವ್ರು ಆಸಕ್ತಿ ತೋರಿಸ್ತಾ ಇಲ್ಲ. ಎಲ್ಲ ಸತಿ ದುಡ್ಡು ಡೆಪಾಸಿಟ್ ಆಗಿಲ್ಲ ಅಂದರೆ ಇವ್ರು ನನಗೆ ಹೇಳ್ತಾರೆ, ನಾನು ಅಲ್ಲಿ ಸರ್ಕಾರದಲ್ಲಿ ದುಡ್ಡು ಡೆಪಾಸಿಟ್ ಆಗ್ತದೆ, ನಂಗೆ ಸಂಬಳ ಆಗ್ತಾಯಿಲ್ಲ. ಅದನ್ನು ಸರಿಪಡಿಸೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತೀನಿ. ಈ ಸತಿ ಹೋದಾಗ ಕೂತ್ ಮಿನಿಸ್ಟರ್ ಹತ್ರ ಮಾತ್ರ ಪ್ರಯತ್ನ ಮಾಡ್ತೀನಿ. ಆದರೆ ಅದರ ಅರ್ಥ ನೀವು ಕೆಲಸಕ್ಕೆ ಬರೋದೇ ಇಲ್ಲ. ನೀವು ದಬ್ಬಾಳಿಕೆ ಮಾಡಿದ್ರೆ ನಮಗೂ ಮಾಡೋಕ್ಕೆ ಬರ್ತದೆ. ನೀವು ದಬ್ಬಾಳಿಕೆ ಮಾಡೋಂಗಿಲ್ಲ ಅಂದರೆ ನೀವು ಮನೇಲಿ ಬೇರೆಯವ್ರು ಸೇರಿಸ್ತೀವಿ. ದಿವಸ ಕೇಳಮ್ಮ ಹೇಳ್ತೀನಿ, ದಿವಸಕ್ಕೆ ಇಪ್ಪತ್ತು ಜನ ಬರ್ತಾರೆ ಕೆಲಸ ಕೇಳ್ಕೊಂಡು. ಏನಾರು ಒಂದು ಕೆಲಸ ತೋರಿಸಿ, ಎಲ್ಲಾರು ಒಂದು ಕೊಡಿಸಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಕೆಲಸಗಳು ಕೊಡ್ಸೋಕ್ಕಾಗ್ತದೆ.
ಅದನ್ನೇ ಹೇಳೋದು ಸರ್ ನಾನು, ಅದನ್ನೇ ಹೇಳ್ತಾ ಇದ್ದೀನಿ.
ಇದೆ ಒಂದು ಕೆಲಸ ಇದೆ, ಅದನ್ನು ಸರಿಯಾಗಿ ಮಾಡಿ. ಹೊರಗಡೆ ಸಾವಿರ ರೂಪಾಯಿ ಸಿಗರೇಟ್ ಇದೆ ಅಂದರೆ ಹೋಗ್ಬೋದು. ಕರೆಕ್ಟಪ್ಪ? ಸ್ವಲ್ಪ ಮಾಡಿ, ಸ್ವಲ್ಪ ಸಮಸ್ಯೆ ಇದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದೇ ನೀವು ಹಿಂದೆ ಕೆಲಸ ಮಾಡದೆ ನಿಂತ್ಕೊಂಡ್ರೆ ನಾವು ಸರಿ.
ನೀವು ಮೂರು ಐದು ಜನ ಬಂದರೆ ಇಡೀ ಆಸ್ಪತ್ರೆನ ನಾವು ಭಾಳ ಕಷ್ಟ ಆಗುತ್ತೆ ಸರ್.
ಈಗ ಇಪ್ಪತ್ತೆರಡು ಜನ ಅಟೆಂಡೆನ್ಸ್ ತೆಗೀರಿ ಒಂದು
ತಂದಿದ್ದೀವಿ ಅವ್ರ ಆಬ್ಸೆಂಟ್ ಎಲ್ಲ ಹಾಕಿದ್ದೀವಿ ಸರ್, ಬಂದಿದ್ದೆಲ್ಲ ಆಬ್ಸೆಂಟ್ ಹಾಕಿದ್ದೀವಿ ಸರ್.
ಕಂಟಿನ್ಯೂಸ್ ಜಾಸ್ತಿ ಅರ್ಜೆಂಟ್ ಏನಾದ್ರು ಹೇಳಿ ತೆಗೆದಾಕಿ.
ಐದು ದಿನ ಕನ್ಸೆಷನ್ ಕೊಡ್ತಾ ಇದ್ದೀವಿ ಸರ್, ಐದು ದಿನ ಬರಲಿಲ್ಲ.
ನಾನು ಕಳ್ಸ್ಕೊಡ್ತೀನಿ, ಜನ ಇದ್ದಾರೆ. ಏಜೆನ್ಸಿ ಮೂಲಕನೇ ಬರ್ಬೇಕು ಅವರು.
ಏಜೆನ್ಸಿ ಮೂಲಕ.
ಹಾಂ, ಏಜೆನ್ಸಿ ಮೂಲಕ. ಅಲ್ಲ, ಅಲ್ಲಿ ಕಳಿಸಿ ನೀವು ಆಮೇಲೆ ಏಜೆನ್ಸಿ ಅವರಿಗೆ ಕೇಳಿ.
ಆಯ್ತು, ಅವ್ರು ಯಾವ್ದು ಏಜೆನ್ಸಿ ನಾನು ಕಳಿಸಿ ಏಜೆನ್ಸಿ ಅವ್ರಿಗೆ ಹೇಳ್ತೀನಿ ಅಷ್ಟೇ. ಕೆಲಸ ಮಾಡಿ ದಯವಿಟ್ಟು. ನಾನು ಅಲ್ಲಿ ಅದನ್ನು ಸರಿಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮ ಕಷ್ಟ ಇದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಈಗ ಇದು ಜನರ ಸೇವೆ ಮಾಡುವಂಥದ್ದು, ಅಲ್ವಾ? ಇದರಿಂದ ಮಾಡಿ.
ಹ್ಞೂ, ಆಯ್ತು.
ನಾನು ನಿಮ್ಮ ಜೊತೆ ಇದ್ದೀನಿ, ಏನೇ ಪ್ರಾಬ್ಲಮ್ ಇದ್ದರೆ ಹೇಳಿ, ಆದಷ್ಟು ಅದನ್ನು ಸರಿ ಮಾಡಿಸೋದಕ್ಕೆ ಕೆಲಸ ಮಾಡ್ತೀನಿ. ಸ್ವಲ್ಪ ತಡ ಆಗ್ತಾಯಿದೆ, ನಿಮ್ಗೆ ತೊಂದರೆ ಆಗ್ತಾಯಿದೆ, ಇಲ್ಲ ಅಂತ ನಾವು ಹೇಳೋದಕ್ಕಾಗಲ್ಲ. ಆದರೆ ನೀವು ಕೆಲಸ ಮಾಡಲೇಬೇಕು.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.